ನೀವು ಸ್ವಲ್ಪ ಕೆಳಗಡೆ, ನೀವು ಎಲ್ಲ ಕಡೆಗೆ ಅಡ್ಡನೇ ಅಡ್ಡನೇ.
ಹಾಂ, ಓಕೆ, thank you.
ಎಲ್ಲ ಕಡೆ ಅಡ್ಡನೇ ನೀವು.
ಅಷ್ಟೇ ಅಷ್ಟೇ ಹೇಳ್ಬೇಡ, ಯಾರು ಹೇಳ್ಬೇಡ, ಅಷ್ಟೇ ರೀ. ಗಿಂಬಲು.
ಈಗ ಅವ್ರಿಗೆ ಕ್ಯಾಮ್ರಾ ಇಲ್ಲಿ ಕೆಳಗಡೆ, ಇಲ್ಲಿ ಮುಂದ್ಗಡೆ, ನನ್ನ ಮುಂದೆ ಪವರ್ ಇದೆ.
ಮಾತು ಕಮ್ಮಿ, ಕೆಲಸ ಜಾಸ್ತಿ.
ತಾ ತಾ.
ಮನೆ ಹತ್ರ ಬನ್ನಿ.
ಅಣ್ಣ ಅಣ್ಣ ಅಣ್ಣ. ಆ ಕಡೆ ಆ ಕಡೆ ಆ ಕಡೆ ಹೋಗ್ರಿ, ಆ ಕಡೆ ಸರ್. ಅಣ್ಣ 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 ಅಣ್ಣ, ಬರ್ರಿ ಅಣ್ಣ, ಸೈಡ್ ಬರ್ರಿ ಅಣ್ಣ. ಸ್ವಲ್ಪ ಒಂಚೂರು.
ಇದನ್ನೇ ಒದ್ದಾಡಕೈತೀನಿ ಸರ್. ಬರ ಕೈ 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 ಕೈ.
ಅವ್ರು ಹೋಗ್ಯಾರ ಬಿಡು ಇಬ್ರಲ್ಲಿ. ಸ್ವಲ್ಪ ಹೆಚ್ಚಿಗೆ ನೋಡ್ಕೊಳ್ತೀವಿ. ನೀನ್ ಕರ್ಕ ನಂದೇನೆ. ಅಲ್ಲ, ಸುಮ್ಮನೆ ಕರ್ತ ಮಾಡ್ಕೊಂಡು ಮಾಡೋದೊಂದು ಗೊತ್ತು, ರೆಡಿಯಾಗಿ ನಿಂತು.
ಅಲ್ಲ, ನೀವು ಇಲ್ಲಿ ಮೀಡಿಯಾ ಇರೋ ಜಾಗದಲ್ಲಿ.
ಉದ್ಘಾಟನೆ ಮಾಡಿದ್ದೀರಿ. ಇವತ್ತು ಎಕ್ಸಿಬಿಷನ್ ಅನ್ನ ಉದ್ಘಾಟನೆ ಮಾಡಿದ್ದೀವಿ. ಎಲ್ಲಾ ತರ ಸಿದ್ಧತೆಯನ್ನ ಇವತ್ತು ಮಾಡ್ಕೊಂಡಿದ್ದೀವಿ. ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ ಮಾನ್ಯ ಮುಖ್ಯಮಂತ್ರಿ ಬರ್ತಾರಂತ. ಪಾಪ ಮುಖ್ಯಮಂತ್ರಿಗಳು ಆರೋಗ್ಯ ಸರಿಗಿಲ್ಲದ ಕಾರಣಕ್ಕೆ ಅವ್ರು ಬರೋಕ್ಕಾಗ್ತಾ ಇಲ್ಲ ಅಂತ ಜನಗಳು ಅಲ್ಲಿ ನನ್ನ ಕಡೆಯಿಂದ ಕ್ಷಮೆ ಕೋರು ಅಂತ ಹೇಳಿದ್ದಾರೆ.
DCM ಅವರು
DCM ಅವರು ಬರಬೇಕಾಗಿದ್ದು ಇವತ್ತು ಟೂರಿಸಂ ಡಿಪಾರ್ಟ್ಮೆಂಟ್ ಅವರು ಏನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. HK Patil DCM ಅವರು ಅಲ್ಲೇ ಇರಬೇಕಾಗ್ತದೆ. DCM ಅವರು ಆದರೆ ನಾಳೆ HK Patil ಅವ್ರು ಬರ್ತಾ ಇದ್ದಾರೆ, ಆದರೆ ನಾಳೆ ಬಂದು ಹೋಗ್ತೀನಿ ಅಂತ DCM ಅವರು ಹೇಳಿದ್ದಾರೆ.
ಸರ್, ಮಹಾರಾಷ್ಟ್ರದಲ್ಲಿ ಮತ್ತೆ KSRTC ಡ್ರೈವರ್ಗಳ ಮಖಕ್ಕೆ ಮಸಿ ಬಳಿಯೋ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಈಗ ವಿಜಯೇಂದ್ರ
ಈ ರೀತಿ ಸಮಸ್ಯೆಗಳಾಗ್ತಾನೆ ಇದೆ
ಈಗ ಅದು ದೌರ್ಜನ್ಯ ಅಂತ ಇದ್ದೀವಿ, ಅದೆಲ್ಲ ಮಾಡ್ತಾ ಇರೋದು ದೌರ್ಜನ್ಯ. ಅದು ಮಾಡಬಾರ್ದು, ಯಾರನ್ನ ಯಾವುದನ್ನ ಸ್ಟೇಟ್ ಇರಲಿ ಅದು ಮಾಡಬಾರ್ದು. ಅವ್ರ ದೌರ್ಜನ್ಯ ಜಾಸ್ತಿ ಆಗಿದೆ ಅವ್ರದ್ದು.
ಸರ್.
ಸರ್, ಈಗ ಫಲಪುಷ್ಪ ಪ್ರದರ್ಶನ ವೀಕ್ಷಣೆ ಮಾಡ್ತಾ ಇದ್ದೀರಿ ಸರ್.
ಈಗ
ಸೊ ಹೆಂಗೆ ಇಲ್ಲೆಲ್ಲ ಜನ ಕೂಡ ಬರ್ತಾ ಇದ್ದಾರೆ?
ಇಲ್ಲ, ಈ ಬಾರಿ ನೋಡಿರ್ಬೋದು ನೀವು, ಬೇರೆ ಹೋದ ವರ್ಷಕ್ಕಿಂತ ಈ ವರ್ಷ ಭಾಳಷ್ಟು ಚೇಂಜಸ್ ಇದೆ. ಅಂದರೆ ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿದೆ. ಇದು ನೋಡಿ, ಈಗ ನೋಡಿರೋದು ನಾವು ಎಕ್ಸಿಬಿಷನಲ್ಲೂ ಹೋದ ವರ್ಷ ಇದ್ದಿದ್ದಕ್ಕೆ ಈ ವರ್ಷ ಬೇರೆ ಬೇರೆ ಥರ ಇದೆ. ಇವ ಹಳ್ಳಿ ಮನೆ ಅದೆಲ್ಲ ಬೇರೆ ಬೇರೆನೇ ಥರ ಇದೆ. ಈ ಥರ ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಾಗಿದೆ ಅಂತ ಹೇಳಿ.
ರಾಜ್ಯದಲ್ಲಿ ಕ್ಷಿಪ್ರ ಕ್ರಾಂತಿ ಆಗ್ತದೆ ಅಂತ ಹೇಳಿ ವಿಜಯೇಂದ್ರ ಅವರು,
ರಾಜಕೀಯ ಬೆಳವಣಿಗೆ
ರಾಜಕೀಯ ಕ್ರಾಂತಿ ಬೆಳವಣಿಗೆ
ರಾಜಕೀಯ ಕ್ರಾಂತಿ ಬೆಳವಣಿಗೆ
ಕ್ರಾಂತಿ ಆಗ್ತದೆ.
ಆಗ್ತವೆ
ಆಗ್ತದೆ ಅಂತ ಹೇಳಿ
ಏನಾಗಿದೆ, BJPಯವರಿಗೆಲ್ಲ ರಾತ್ರಿ ಕನಸು ನೋಡೋದು, ಹಗಲು ಕನಸು ನೋಡ್ತಾವ್ರೆ. ಯಾವ ಕಾರಣಕ್ಕೂ ಏನೇನು ಆಗಲ್ಲ. ಈ 5 ವರ್ಷ ಇಲ್ಲ, ಇನ್ನೂ 15 ವರ್ಷ ಕಾಂಗ್ರೆಸ್ ಸರ್ಕಾರನೇ, ಮುಂದೇನು ಕಾಂಗ್ರೆಸ್ ಸರ್ಕಾರನೇ ಬರೋದು.
ಅವರು CM ಬದಲಾವಣೆ ವಿಚಾರವಾಗಿ ಹೇಳ್ತಾರೆ ಸರ್.
ಈಗ ವಿಜೇಂದ್ರ ಅವರು ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇದೆ ನೋಡಿ, ಅದ್ರ ಬಗ್ಗೆ ನೋಡ್ಕೊಳ್ಬೇಕು ಅವರು. ಅವ್ರ 3-4 ಗುಂಪಾಗಿದೆ ಈಗ, ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇಟ್ಕೊಂಡು ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಾವ್ರೆ. ಈಗ ನಮ್ಮ ಸರ್ಕಾರ ಈ 5 ವರ್ಷ ಏನೇನೂ ತೊಂದರೆ ಆಗಲ್ಲ, ಮುಂದೇನು ಕಾಂಗ್ರೆಸ್ ಸರ್ಕಾರನೇ ಬರೋದು. ಇನ್ನು 15 ವರ್ಷ ನಾವೇ ಕಾಂಗ್ರೆಸ್ ಅವರ ಅಧಿಕಾರದಲ್ಲಿ ಇರ್ತೀವಿ.
ಸರ್, ತೆರೆಮರೆಯಲ್ಲಿ ಏನಾರು ಆಪರೇಷನ್ ಗಿಪ್ರೇಷನ್ ನಡೆದದ
ಏನು ಆಪ್ರೇಷನ್ನು ಇಲ್ಲ, ಗಿಪ್ರೇಷನ್ನು ಇಲ್ಲ,
ಅಲ್ಲ, ನೀವೇನಾರು ಮಾಡಾಕ್ತೀರ ಸರ್ ಕಾಂಗ್ರೆಸ್ನವರು?
ಇಲ್ಲ. ಭಾಳ ಜನ BJPಯವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ, JDS ಅವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ.
ಹಾಂ ಸರ್,
ನಮ್ಗೇನಕ್ಕೆ ಬೇಕಾಗಿದೆ?
ನಿಮ್ ಸಂಪರ್ಕದಲ್ಲಿ ಇದಾರ ಸರ್?
ನಾವು ಇದ್ದಾರೆ, ಭಾಳ ಜನ ಇದ್ದಾರೆ, ಭಾಳ ಜನ.
ಎಷ್ಟು ಜನ ಸರ್?
ನನ್ನ ಕನಿಷ್ಠ ನನ್ನ ಅನಿಸಿಕೆ BJPಯವರು 7-8 ಜನ ಇದ್ದಾರೆ, JDS ಅವರು 12ರಿಂದ 13 ಜನ ಇದ್ದಾರೆ, 12ರಿಂದ 13 ಜನ JDS ಅವರು ಇದ್ದಾರೆ.
ಹಾಂ ಸರ್, ಹೋ ಬಾಬಾ,
ಈಗ ನಾವು 140 ಇದ್ದೀವಿ, ನಮ್ಗೆ ಬೇಕಾಗಿಲ್ಲ.
ಅಂದ್ರೆ ಏನಾದ್ರೂ ಬಿಜೆಪಿ ಅವರು JDS ನವ್ರು ಏನಾದ್ರೂ ಆ ಗೇಮ್ ಆಡಕ್ ಸ್ಟಾರ್ಟ್ ಮಾಡಿದ್ರೆ ನೀವು ಕೂಡ ಅವ್ರನ್ನ ಕರ್ಕೊಂಡ್ ಬರ್ತೀರಾ ಸರ್?
ನೀವು ಗೇವ್ ಮಾಡಕ್ ಶುರು.
ಇಲ್ಲ, ಗೇಮ್ ಆಡೋಕ್ಕೆ ಅವ್ರ ಪ್ರಶ್ನೆನೇ ಬರಲ್ಲ, ಆ ಥರ ಪ್ರಶ್ನೆನೇ ಬರಲ್ಲ
ಅಲ್ಲ, ಆ ಥರ ಬೆಳವಣಿಗೆಗಳಾದ್ರೆ ಸರ್
ಸರ್.
ಸರ್, ರಾಜ್ಯ ಬಜೆಟ್ ಆದ್ಮೇಲೆ ಗ್ಯಾರಂಟಿ ಮುಂದಕ್ಕೆ ಹೋಗ್ತದೆ ಸರ್.
ಅಂದ್ರೆ ಅವ್ರನ್ನ ಕರ್ಕೊಂಡ್ ಬರ್ತೀರಾ ಅಂತ ಸರ್?
ಸರ್. ಈ ಗ್ಯಾರಂಟಿಗಳು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಯಾವಾಗವರೆಗೂ ಅಧಿಕಾರ ಇರ್ತೀವಿ, ಈ ಗ್ಯಾರಂಟಿಗಳು ಮುಂದುವರಿಸ್ತೀವಿ.
ಸರ್
ಗ್ಯಾರಂಟಿಗಳು ನಿಲ್ಲಿಸೋದು ಪ್ರಶ್ನೆನೇ ಬರಲ್ಲ.
ಸರ್ KPCC ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಏನಾದ್ರು ಸಂಬಂಧಪಟ್ಟ
ಬಟ್ ಇದುವರೆಗೂ ಗೃಹಲಕ್ಷ್ಮಿ ಯೋಜನೆ
ಇಲ್ಲ, ಆ ಥರ ಏನಿಲ್ಲ. ನಾನು ಹೇಳಿಲ್ವಾ, ಮುಖ್ಯಮಂತ್ರಿ ಸ್ಥಾನನೂ ಖಾಲಿ ಇಲ್ಲ, KPP ಅಧ್ಯಕ್ಷ ಸ್ಥಾನನೂ ಖಾಲಿ ಇಲ್ಲ. ಈಗ ಮೊನ್ನೆ DK Shivakumar ಅವರು KPC ಅಧ್ಯಕ್ಷ ಆಗಿ ಕೂತಿದ್ದಾರೆ, ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಕೂತಿದ್ದಾರೆ. ಈಗ ನಮ್ಮಲ್ಲಿ ಏನಾರ ಬದಲಾವಣೆ, ನಾವು ಅಭಿಪ್ರಾಯ ಹೇಳ್ಬೋದು, ನಮ್ಮ ನಮ್ಮ ಅಭಿಪ್ರಾಯ ನಾವು ಹೇಳ್ಬೋದು. ಬದಲಾವಣೆ ಮಾಡಬೇಕಾದ್ರೆ ಯಾರು ಮಾಡಬೇಕಾಗಿರೋದು? ಹೈಕಮಾಂಡ್. ನಾವು ಹೈಕಮಾಂಡ್ ಹಾಕಿದ ಗೆರೆ ನಾವು ದಾಟಲ್ಲ.
ಸೂಕ್ತ ಅಭ್ಯರ್ಥಿಗಳು ಯಾರಿದ್ದಾರೆ ಸರ್ ತಮ್ಮಲ್ಲಿ?
ಆ ಥರ ಯಾರಿಲ್ಲ. ಈಗ ಅಧ್ಯಕ್ಷರು ಇದ್ದಾರೆ, ಚರ್ಚೆನೇ ಬೇಕಾಗಿಲ್ಲ ಅಲ್ಲ.
ಅಲ್ಲ, ಒಂದ್
ಎಲ್ಲೋ ಒಂದ್ ಕಡೆ ಈಗ
ಈಗ DK
ಕಡೆಗೆ KN
ಶಿವರಾತ್ರಿಯಲ್ಲಿ ಹೋಗಿ ಪಾಲ್ಗೊಂಡಿರೋದ್ರಿಂದಾಗಿ
Shivakumar ಅವರು ಒಳ್ಳೆ ಕೆಲಸ ಮಾಡ್ತಾವ್ರೆ, ಸಂಘಟನೆ ಮಾಡ್ತಾವ್ರೆ, ಇಡೀ ರಾಜ್ಯದಲ್ಲಿ ಅಡ್ಡಾಡ್ತಾವ್ರೆ.
ಎರಡೆರಡು ಹುದ್ದೆ ಒಬ್ಬರೇ ನಿಭಾಯಿಸಬಾರ್ದು ಅನ್ನೋದು ಒಂದು ನಿಯಮ ಇದೆ ಕಾಂಗ್ರೆಸ್.
ಈಗ ಅದೆಲ್ಲ ಹೈಕಮಾಂಡ್ ಸರ್, ನಾವು ಮಾಡೋಕೆ ನಮ್ಮ ಅಭಿಪ್ರಾಯ, ನನ್ನ ಅಭಿಪ್ರಾಯ ನಾನು ಹೇಳ್ಕೊಳ್ಬೋದು. ತೀರ್ಮಾನ ಮಾಡೋರು ಯಾರು? ನಮ್ಮ ಪಕ್ಷದ ಹೈಕಮಾಂಡ್. ನಮ್ಮ ಹೈಕಮಾಂಡ್ ಏನು ತೀರ್ಮಾನ ತೊಗೊಳ್ತಾರೆ ಅದಕ್ಕೆ ನಾವೆಲ್ಲ ಬದ್ಧಾಗಿರ್ತೀವಿ.
KN Rajanna ಅವರು ಮುನಿಸ್ಕೊಂಡಿದ್ದಾರೆ DK Shivakumar ಅವರು
ಏನು ಇಲ್ಲ, ಆ ಥರ ಏನಿಲ್ಲ, ಆ ಥರ
ಸರ್, ಈಗ ಸರ್ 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 ಅಮಿತ್ ಶಾ ಅವ್ರನ್ನ ಭೇಟಿಯಾಗಿರೋದು DK Shivakumar ಶಿವರಾತ್ರಿ ದಿನ, ಅದರಿಂದಾಗಿ.
ಇಲ್ಲ. ಅದು
ಬಿಜೆಪಿ ಹೋಗ್ತಾರೆ ಅಂತ ಟಾಕ್.
ಶಿವರಾತ್ರಿ ಹಬ್ಬಕ್ಕೆ ಕೊಯಮತ್ತೂರಿಗೆ ಶಿವರಾತ್ರಿ ಹಬ್ಬಕ್ಕೆ ಮಾನ್ಯ ಶಿವಕುಮಾರ್ ಅವರಿಗೆ ಸ್ವಾಮೀಜಿ ಬಂದು ಇನ್ವೈಟ್ ಮಾಡಿದರು.
ಕುಂಭಮೇಳ.
ಹಾಗಾಗಿ ಅವರು ಹೋಗಿದ್ದಾರೆ, ಅಮಿತ್ ಶಾನು ಅಲ್ಲಿ ಬಂದಿದ್ದಾರೆ, ಆ ಕಾರ್ಯಕ್ರಮ ಅಲ್ಲಿ ಬಂದಿರೋದು.
ಈಗ ರಾಜಕೀಯ ಮೇಲಾಟಗಳು ಏನಾಡ್ದ ಅದು ಆಟ ಆಡೋಕೆ ನಾ ಬದ್ಧ ಅಂತಂದು ಹೇಳಿದ್ದಾರೆ ಡಿ.ಕೆ.
ಅದೆಲ್ಲ ಹೂವ ಪೂವ ಸುದ್ದಿಗಳು.
ಶಿವಕುಮಾರ್ ಅವರು.
ಭಾಳ ಜನ ನನ್ನ ಮಾಧ್ಯಮದಲ್ಲೂ ನೋಡಿದ್ದೀನಿ, ಸೋಷಿಯಲ್ ಮೀಡಿಯಾ ನೋಡಿದ್ದೀನಿ. ಏನು ಡಿ.ಕೆ. ಶಿವಕುಮಾರ್ ಅವರು BJPಗೆ ಹೋಗ್ಬಿಡ್ತಾರೆ, ಡಿ.ಕೆ. ಶಿವಕುಮಾರ್ ಅವರು BJP ಹೋಗ್ತಾರೆ. ಡಿ.ಕೆ. ಶಿವಕುಮಾರ್ ಬ್ಲಡ್ಡಲ್ಲೇ ಕಾಂಗ್ರೆಸ್, ಆ ಪ್ರಶ್ನೆನೇ ಉದ್ಭವ ಆಗಲ್ಲ. ಏನು ಹೇಳಿ, is A ಪಕ್ಕಾ ಕಾಂಗ್ರೆಸ್.